Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತು ಗಾಂಧಾರಿ ಮೆಣಸಿನ ಬಗ್ಗೆ ತಿಳಿಸುತ್ತೇನೆ. ಗಾಂಧಾರಿ ಮೆಣಸನ್ನು ಇಂಗ್ಲೀಷ್ನಲ್ಲಿ ಬರ್ಡ್ಸ್ I chilli ಎನ್ನುತ್ತಾರೆ. ಗಾಂಧಾರಿ ಮೆಣಸನ್ನು ಜೀರಿಗೆ ಮೆಣಸು, ಸೂಜಿ ಮೆಣಸು, ಕಾಡು ಮೆಣಸು ಎಂದೆಲ್ಲ ಕರೆಯುತ್ತಾರೆ. ಇದನ್ನು ಮಲೆನಾಡಿನಲ್ಲಿ ಹೆಚ್ಚಾಗಿ ಬೆಳೆಸುತ್ತಾರೆ. ಪಶ್ಚಿಮ ಘಟ್ಟದ ಹಲವು ರಾಜ್ಯಗಳಾದ ಕೇರಳ, ಕರ್ನಾಟಕ, ತಮಿಳುನಾಡು ಭಾಗಗಳಲ್ಲಿ ಬೆಳೆಯುತ್ತಾರೆ. ಗಾಂಧಾರಿ ಮೆಣಸು ಇದು ಒಂದು ದೀರ್ಘಕಾಲದ ಸಸ್ಯವಾಗಿದೆ. ಕಾಯಿಗಳು ಸಣ್ಣಗಿದ್ದು ಇದು ಹೆಚ್ಚು ಖಾರ ಹೊಂದಿರುತ್ತದೆ. ಈ ಮೆಣಸಿನ ಗಿಡ ಕಾಡುಗಳಲ್ಲಿ, ತೋಟಗಳಲ್ಲಿ ಹುಟ್ಟಿ ಯಾವುದೇ ಆರೈಕೆ ಇಲ್ಲದೆ ಬೆಳೆಯುತ್ತದೆ. ಹಿಂದೆ ಹಳ್ಳಿಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತಿದ್ದು ಮನೆಗಳಿಗೆ ಉಪಯೋಗಿಸುತ್ತಿದ್ದರು, ಮಾರಾಟ ಮಾಡುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಇದರಲ್ಲಿರುವ ಅದ್ಭುತವಾದ ಆರೋಗ್ಯಕರ ಗುಣಗಳನ್ನು ತಿಳಿದ ಮೇಲೆ ಇದು ಹೆಚ್ಚಾಗಿ ಬೆಳೆಸುತ್ತಾರೆ. ಇದರ ವಾಣಿಜ್ಯ ಮೌಲ್ಯ ಕೂಡ ಹೆಚ್ಚಾಗಿದೆ. ಗಾಂಧಾರಿ ಮೆಣಸು ಹಾಕಿ ಮಾಡುವ ಅಡಿಗೆ ಇತರ ಮೆಣಸಿಗಿಂತ ರುಚಿಯಾಗಿರುತ್ತದೆ. ಅದರಲ್ಲೂ ಇದು ಮಜ್ಜಿಗೆಗೆ ರುಚಿಯಾಗಿಯೂ ಹಾಗೂ ಸ್ವಾದಿಷ್ಟವಾಗಿಯೂ ಇರುತ್ತದೆ. ಅಡುಗೆಗಳಲ್ಲಿ ಗಾಂಧಾರಿ ಮೆಣಸನ್ನು ವಿವಿಧ ರೀತಿಯಲ್ಲಿ ಬಳಸುತ್ತಾರೆ. ಒಗ್ಗರಣೆಗೆ, ಹಾಟ್ ಸಾಸ್ ಮಾಡಲು ಬಳಸುತ್ತಾರೆ. ಖಾರದ ಪುಡಿ, ಸಾಂಬಾರು ಪುಡಿ ಬಳಸುತ್ತಾರೆ. ಇದನ್ನು ನೀರಿನ ಜೊತೆ ಕ್ರಷ್ ಮಾಡಿ ಕೀಟ ನಿವಾರಕವಾಗಿ ಬಳಸುತ್ತಾರೆ. ಗಾಂಧಾರಿ ಮೆಣಸು ಸೇವಿಸುವುದರಿಂದ ಆರೋಗ್ಯಕ್ಕೆ ಲಾಭದಾಯಕವಾಗಿದೆ. ಹೇಗೆಂದರೆ ಸ್ನಾಯು ಸೆಳೆತ, ಸಂಧಿವಾತ ಕಾಡುವುದಿಲ್ಲ, ರಕ್ತದೊತ್ತಡ ನಿಯಂತ್ರಣದಲ್ಲಿ ಸಹಕಾರಿಯಾಗಿದೆ. ಹಾಗೂ ಇದನ್ನು ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತದೆ ಮತ್ತು ಜೀರ್ಣಕ್ರಿಯೆಯಲ್ಲಿ ಸಹಕರಿಸುತ್ತದೆ. ಹೊಟ್ಟೆಯ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಿಸುತ್ತದೆ ಮತ್ತು ಹೊಟ್ಟೆಯ ಬೊಜ್ಜು, ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡಲು ಉಪಯುಕ್ತವಾಗಿದೆ. ಈ ಗಿಡವನ್ನು ನಮ್ಮ ಗಾರ್ಡನಲ್ಲಿ ನಾವು ಬೆಳೆಸಿದ್ದೇವೆ. ನಮ್ಮ ಗಾರ್ಡನಲ್ಲಿ ಒಂದೇ ಗಿಡದಲ್ಲಿ ತುಂಬ ಮೆಣಸಿನ ಕಾಯಿ ಬಿಟ್ಟಿದೆ. ಇದನ್ನು ಮೇಲ್ಮೆಣಸಿನ್ಕಾಯಿ ಎಂದು ಸಹ ಕರೆಯುತ್ತಾರೆ. ಈ ವಿಡಿಯೋದಲ್ಲಿ ನೋಡಿ, ಗಿಡದಲ್ಲಿ ಎಷ್ಟೆಲ್ಲ ಕಾಯಿಂದ ಕೂಡಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.